ಎಲ್ಲರಿಗೂ ನಾನು ಆದ್ರೆ ಟಿಕೆಟ್ ತರ್ಬೇಕು, ಟಿಕೆಟ್ನ ಆಶೀರ್ವಾದ ಮಾಡೀನಿ, ಟಿಕೆಟ್ನ ಆಶೀರ್ವಾದ ಕಾಶಪ್ಪನವರ ವಿಜಯಾನಂದ. ನನ್ನ ಮಗಳಿಗೆ ಏನ್ರ ಆತು ಮಗನ ಆಮೇಲೆ ಹೇಳ್ತೀನಿ ನನಗೆ, ಎಲ್ಲಿ ಹೊಕ್ಕರು ಬಿಡಂಗಿಲ್ಲ ನಾ. ಹಾ ಇದ್ದು ಮಕ್ಕಳ ಪಾಪ ನಿಮಗೆ ಹತ್ತತ್ ನೋಡಿ, ನಮ್ಗೆ ಕರೆಕ್ಟ್. ನೀನ ನಾಳೆ ಎರಡು ಕಾಯಿ ಇಟ್ಟು ಹೋಗ್ಬಿಡವ. ನನ್ನ ಭಕ್ತರು ಹೇಳ್ಯಾರ ನೂರಕ್ ನೂರು ಎಂ ಪಿ ಹಾಕಿ ಅಂತ ಹೇಳ್ಯಾರ ನೋಡು, ಆಶೀರ್ವಾದ ಆಗತ್ತ. ಕೆಲಸ ಬಿಟ್ಟು ಬರ್ತಾನಲ್ಲ, ಅದಕ್ಕೆ ನಾನು ಅವನಿಗೆ ನಮಸ್ಕಾರ ಹೇಳ್ತೀನಿ. ಅದೇ ವೀಣಾ ವಿಜಯಾನಂದ್ ಕಾಶಪ್ಪನವರು ಮುಂದೆ ಏನ್ ಹಾಕಾರ ಅನ್ನೋದು ನಿಮ್ಗ ಗೊತ್ತದ. ಮತ್ತ ನಾ ಬಹುಶಃ ಕೇಳಿದ ಎಂ ಪಿ ನೀವ ಮಾಡಾರ ಮಾಡಾರ ಯಾರು ಹೇಳಿ, ಮಾಡಾರ ಯಾರ್ಲಿ? ನೀವು ಮಾಡ್ಲಿ, ಬಹುಶಃ ನೀವು ಹೇಳ್ಬೇಕು ಮಕ್ಕಳು, ನಾವ್ ಹೇಳ್ಬೇಕನ? ಮಾಡ್ತೀರಿ ಎಲ್ಲಾರು? ಚಪ್ಪಾಳೆ ಹೊಡ್ರಿ ಮತ್ತ ನೀವು ಮಾಡ್ರಿ. ಮತ್ ಬಹುಶಃ ಹೇಳಿದ್ರ ಮಗನ್ ಮಾಡ್ತೇವ ಹೆಣ ಹತ್ತಿಟ್ರಿ ಮಣ್ಣ, ಹಂಗ ಮಾಡಬೇಡ್ರಿ. ಬಹುಶಃ ಹೇಳೋದ್ಕಿನ್ನ ರೂಪಿಸೋದು ಬಹಳ ಮುಖ್ಯ ಐತಿ. ಬಹುಶಃ ನಾ ಹೇಳ್ತೀನಿ, ಇಲ್ಲ ನಂಗಿಲ್ಲ, ಅದನ್ನ ರೂಪಿಸುವಂತವ್ರು ಯಾರಾದ್ರೂ ಇದ್ರ ನಮ್ಮ ಬಾಗಲಕೋಟೆ ಜಿಲ್ಲೆಯ ಜನತೆ ಮತ್ತು ಭಕ್ತರು ಅವ್ರ ಮನಸ್ಸು ಮಾಡಿದ್ರ ಯಾ ಅಡೆತಡೆ ಇಲ್ದಂಗ ಎಂ ಪಿ ಹಾಕಲ್ ನೋಡ್ಲಿ, ಹೇಳಿ ನೋಡಿ ಇವತ್ತು. ಮತ್ತ ಅವ್ರ ಮನಸ್ಸು ಮಾಡಿದ್ರ ಸಿದ್ದನಕೋಳ ಅಜ್ಜ ಮನಸ್ಸು ಮಾಡೋದಕ್ಕಿನ್ನ ಬಾಗಲಕೋಟೆ ಜನತೆ ಮನಸ್ಸು ಮಾಡಿದ್ರೆ ಆಗ್ತಾಳ. ಮತ್ತ ಈಗ ಹೇಳಿ ನಿಮ್ಮ ಮಕ್ಳು ಅದನ್ನ ವೈರಲ್ ಮಾಡಿಡು ಮಕ್ಳು ಅದ್ರಿ ನೀವು, ಹೌದಿಲ್ಲ? ವೈರಸ್ ಬಿಟ್ಬಿಡ್ದು ಡಬ್ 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 ಡಬ್. ಆದ್ರೆ ಆಗೋದೇನು ನೂರಕ್ಕೆ ನೂರು ಹಾಕಳ, ಅದನ್ನು ಹೇಳ್ತೇನೆ. ಬೇಕಾದ್ರೆ ಬೇಕಾದ ಹೊಡ್ಕೋರಿ ಮಕ್ಕಳ, ನಮಸ್ಕಾರ ಮಾಡ್ರಿ ಬಿಡ್ರಿ, ದಕ್ಷಿಣ ಕೊಡ್ರಿ ಬಿಡ್ರಿ, ಏನ್ ಬೇಕಾದ ಹೊಡ್ಕೋರಿ. ಆಶೀರ್ವಾದ ಮಾಡ್ಬಿಟ್ಟಿ ನೋಡು, ಹೊಡ್ಕೊಂಡ್ ಹೋಗ್.